ವರದಿ Prashant S Nagnuri.
Public network T V Karnataka.
ಇದೆಲ್ಲ ಸತ್ಕಾರ ನೋಡಿ ನಮ್ಮ ಮನಸ್ಸು ಒಂದು ಭಾಳ ಖುಷಿ ಅನ್ನಿಸ್ತದೆ. ಇದೆಲ್ಲ ಆಶೀರ್ವಾದ ಅಜ್ಜಗಳದ್ರಿ. ನನ್ನ ಮಗ ಇಲ್ಲೇ ಮಲ್ಟಿಮಟ್ನಾಗ ಸ್ಕೂಲ್ ಕಲ್ತ, ಇಲ್ಲಿಂದ ಗೋಕಾಕ್ ಜೆ ಎಸ್ ಎಸ್ ಕಾಲೇಜ್ ಕಲ್ತ, ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಅವ ವಿದ್ಯಾಭ್ಯಾಸ ಮಾಡಿ ಈ ಸ್ಟೇಜ್ ಬಂದ್ರಿ. ಇವ್ರದ್ದೆಲ್ಲರದು ನಮ್ಗೆ ದೊಡ್ಡ ಆಶೀರ್ವಾದ ಐತಿ. ನಾವು ಯಾವ ಜಾತಿ ಭೇದ ಯಾವುದೂ ಇಟ್ಟಿಲ್ರಿ. ಮಕ್ಕಳಿಗೆಲ್ಲ ಅದ ಟ್ಯೂಷನ್ ಕೊಟ್ಕೊಂಡು ಬಂದೀನಿ. ಅದರಿಂದ ನಮಗೆಲ್ಲ ಇದು
ಒಳ್ಳೇದಾಗಲಿ ಅದಕ್ಕೆ.
ಮಂದಿ ಹೇಳ್ರಿ, ನೀವು ಮುಸ್ಲಿಮ, ಆ ದೇವ್ರು ಭಾಳ ಕೆಟ್ಟ ಐತಿ, ನೀವು ನೋಡ್ಕೊಂಡು ಇದು ಮಾಡ್ರಿ ಅಂದ್ರು. ಅವಾಗ ಸ್ವಲ್ಪ ಕಬ್ಬು ಕಡ್ಡಿ ನಾವು ಇದ ಮಾಡಿದ್ರಿ. ಆ ವರ್ಷದಾಗ ಬನ್ನಿ ಮರಿದ್ದು ನನಗೆ ಗಂಡು ಮಗ ಹುಟ್ಟಿದ್ರು. ಹೋಗಿ ಅಜ್ಜಾಗಿ ಹೇಳಿ ಬನ್ನಿ, ಏಳು ವರ್ಷ ಎನಾಲ್ ಹಾಕಾಕೈತಿರಿ. ಅವರೇ ಎನಾಲ್ ತೆಗೆದ್ರಿ ಆ ಕೂದ್ಲ. ಅಲ್ಲಿಂದ ನನ್ನ ಮಕ್ಕಳು ಜಡಿ ತೆಗೆದ ಬಳಕ ಅತ್ತಿಂದ ನನಗೆ ಭಾಳ ನಾನು ಹಾಕತ್ರು. ಏನು ಮಂದಿ ದೇವ್ರು ನಿಮ್ ಕಾಪಾಡು, ನೀವೆಲ್ಲ ಗುರು ಹಿರಿಯರು ಕೊಡಿ.
ಆಗ್ಲಿ ಆಗ್ಲಿ, ಬಹಳ ಸಂತೋಷ.
ನನ್ನ ಅನುಭವಿ ಶಿಕ್ಷಣ ಏನಿಲ್ರಿ ಮಕ್ಕಳಿಗೆ.
ಅಲ್ಲ, ಅದ ಅದ ಆ ನೀವು ಮಾಡಿದ್ರು ಚಲೋ ಆಗೈತಲ್ಲ.
ಕೊಣ್ಣೂರ ಸುದ್ದಿ. ಸೊಸೆ ಬಂದು ಮನೆ ಬೆಳಗಬೇಕು ಎನ್ನುವ ವಾಡಿಕೆ ಇದೆ. ಆದರೆ ನನ್ನ ಸೊಸೆ ಬಂದು ಇಡೀ ದೇಶವನ್ನೇ ಬೆಳಗಿದಳು ಎನ್ನುವುದಕ್ಕೆ, ಕರ್ನಲ್ ಸೋಫಿಯಾ ಖುರೇಷಿ ನಮ್ಮ ಸೊಸೆ ಎನ್ನುವುದಕ್ಕೆ ನಮಗೆ ಹೆಮ್ಮೆಯಾಗುತ್ತದೆ ಎಂದು ಕರ್ನಲ್ ಸೋಫಿಯಾ ಖುರೇಷಿ ಮಾವ ಗೌಸಸಾಬ್ ಬಾಗೇವಾಡಿ ಹೇಳಿದರು. ಶನಿವಾರ ಕೊಣ್ಣೂರಿನಲ್ಲಿ ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಕೊಣ್ಣೂರ ಮರಡಿ ಮಠದ ಶ್ರೀ ಡಾಕ್ಟರ್ ಪವಾಡೇಶ್ವರ ಸ್ವಾಮೀಜಿಯವರು ಶನಿವಾರ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ನಾನು ಜಾತಿಯಲ್ಲಿ ಮುಸ್ಲಿಂ ಇರಬಹುದು, ಆದರೆ ನಾನು ಮಠದ ಪರಿಸರದಲ್ಲಿ ನನಗೆ ಮಕ್ಕಳಾಗದ ಸಂದರ್ಭದಲ್ಲಿ ತವಗದ ಬಾಳಯ್ಯ ಆಶೀರ್ವಾದದಿಂದ ನನಗೆ ಮಕ್ಕಳಾದರು. ಅದೇ ಮಗ ಈಗ ಕರ್ನಲ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾನೆ. ನಾವೆಲ್ಲರೂ ಕೂಡ ದೇಶಭಕ್ತರಾಗುವುದು ಅತ್ಯವಶ್ಯಕವಾಗಿದೆ ಎಂದರು. ಬೆಳಗಾವಿ ಹುಕ್ಕೇರಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಭಾರತಕ್ಕೆ ಬೆಳಗಾವಿ ಜಿಲ್ಲೆ ಒಂದು ಕೊಡುಗೆಯನ್ನು ಕೊಟ್ಟಿದೆ ಎಂದು ನಿದರ್ಶನ ಮಾಡಿದರು. ನನ್ನ ಜಿಲ್ಲೆಯ ಸೊಸೆ ಸೋಫಿಯಾ ಖುರೇಷಿ ಆಪರೇಷನ್ ಸಿಂಧೂರ್ ನಡೆಸಿ ಇಡೀ ಪ್ರಪಂಚಕ್ಕೆ ಮಾಹಿತಿ ನೀಡಿದ್ದು ನನ್ನ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಭಗವಂತನಲ್ಲಿ ಪ್ರಾರ್ಥಿಸೋಣ, ನಮ್ಮ ಭಾರತದ ಎಲ್ಲ ಯೋಧರಿಗೆ ಶಕ್ತಿ ತುಂಬೋಣ ಎಂದರು. ಕೊಣ್ಣೂರ ಮರಡಿ ಮಠದ ಡಾಕ್ಟರ್ ಪವಾಡೇಶ್ವರ ಸ್ವಾಮೀಜಿ ಮಾತನಾಡಿ, ಇವತ್ತು ಹುಕ್ಕೇರಿ ಶ್ರೀಗಳು ಕೊಣ್ಣೂರ ಮರಡಿ ಮಠದವರೆಗೂ ಬಂದು ದೇಶಭಕ್ತ ಕುಟುಂಬಕ್ಕೆ ಸನ್ಮಾನಿಸಿರುವುದು ನಮಗೆ ಅತೀವ ಸಂತೋಷ ತಂದಿದೆ ಎಂದರು. ನಮ್ಮ ಸೋಫಿಯಾ ಖುರೇಷಿ ಅತ್ತೆ ಮಾವನಿಗೆ ಹುಕ್ಕೇರಿ ಹಿರೇಮಠದ ಗೌರವ ಸಲ್ಲಿಸಿದರು ಎಂದರು. ವರದಿ ಪ್ರಶಾಂತ್ ಎಸ್ ನಾಗನೂರಿ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡುತ್ತಾ ಇರಿ PUBLIC NETWORK ಟಿವಿ ಕರ್ನಾಟಕ.
ಇವತ್ತು ಬಹಳ ವಿಶೇಷವಾಗಿ ನಮ್ಮ ಇಡೀ ದೇಶ ಹೆಮ್ಮೆ ಪಡ್ತಕ್ಕಂಥ ಕಾರ್ಯವನ್ನ ಭಾರತೀಯ ಸೇನೆ ಮಾಡಿದೆ. ಆಪರೇಷನ್ ಸಿಂಧೂರ್ ಬಹುಶಃ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ನಮ್ಮ ಭಾರತದ ಸೇನೆ ತಕ್ಕ ಪಾಠವನ್ನ ಕಲಿಸಿದೆ. ನಮಗೆ ನಮ್ಮ ಜಿಲ್ಲೆಗೆ, ಬೆಳಗಾವಿ ಜಿಲ್ಲೆಗೆ ಒಂದು ಹೆಮ್ಮೆ ಏನಂತಂದ್ರೆ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊನ್ನೂರು ಮರಡಿ ಮಠದ ಶಿಷ್ಯಳಾಗಿರ್ತಕ್ಕಂಥ ಸೋಫಿಯಾ
ಸೊಸೆ ಸೊಸೆ
ಇವತ್ತು ಕರ್ನಲ್ ಆಗಿ ನಮ್ಮ ಈ ಊರಿನ ಸೊಸೆ ಮತ್ತು ಮಗನೂ ಕೂಡ ಕರ್ನಲ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಆ ಹುಡುಗನ ತಂದೆ ತಾಯಿಗೆ ಮತ್ತು ಅವರ ಈಗೇನು ನಮ್ಮ ಇಡೀ ದಿಟ್ಟ ಮಹಿಳೆ ಇವತ್ತೇನು ಇಡೀ ಸುದ್ದಿಗೋಷ್ಠಿ ಮಾಡಿ ಇಂಚಿಂಚು ಸುದ್ದಿಯನ್ನು ಕೊಟ್ಟಿರ್ತಕ್ಕಂಥ ಅವರ ಅತ್ತೆ ಮಾವನಿಗೆ ಇವತ್ತು ಸನ್ಮಾನ ಮಾಡ್ತಕ್ಕಂಥ ಒಂದು ಭಾಗ್ಯ ನಮಗೆ ಬಂದಿದೆ. ಭಗವಂತ ಒಳ್ಳೇದ್ ಮಾಡ್ಲಿ. ಇನ್ನೊಂದೇನಂತಂದ್ರೆ, ಈ ಮಕ್ಕಳಿಗೆ ಸಂಸ್ಕಾರ ಕೊಟ್ರೆ ಹೇಗಾಗ್ತದೆ ಅನ್ನೋದಕ್ಕೆ ಇದು ನಿದರ್ಶನ. ಹೊನ್ನೂರು ಮರಡಿ ಮಠದಲ್ಲಿನೇ ಬಹುಶಃ ಇನ್ನೂ ಏನಂತಂದ್ರೆ ಈ ಮರಡಿ ಮಠದ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥವ್ರು ಎಷ್ಟೊಂದು ದೇಶಭಕ್ತಿ ಇರ್ತದೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಅದಕ್ಕೆ ನಮಗೆ ಬಹಳಷ್ಟು ಸಂತೋಷ ಆಗಿ ಇಲ್ಲಿ ಬಂದು ಅವರಿಗೆ ಸನ್ಮಾನಿಸ್ತಾ ಇದ್ದಾರೆ.
ಈ ದೇಶದ ಉಳಿವಿಗಾಗಿ, ಈ ದೇಶದ ಅಸ್ತಿತ್ವಕ್ಕಾಗಿ ನನ್ನ ಭಾರತದ ಸೇನೆ ತಮ್ಮ ಪ್ರಾಣವನ್ನೂ ಬದಿಗೊತ್ತಿ, ಬಹುಶಃ ಏನೇ ಬರಲಿ ಭಾರತಕ್ಕೆ ಜಯವಾಗಲಿ ಅಂದುಕೊಂಡು ಪಾಕಿನ ಪಾಪಿಗಳು, ಉಗ್ರಗಾಮಿಗಳಿಗೆ ತಕ್ಕ ಶಾಸ್ತಿಯನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲ ತಮ್ಮ ಕುಟುಂಬಗಳನ್ನ ಬಿಟ್ಟು ದೇಶಕ್ಕಾಗಿ ಯುದ್ಧ ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಯಶಸ್ಸನ್ನು ಕೊಡು, ಅವರ ಪ್ರಾಣಕ್ಕೆ ಏನೂ ಆಗಬಾರದು, ನನ್ನ ದೇಶ ಬಲಶಾಲಿಯಾಗಿ ನಿಂತುಕೋಬೇಕು, ಉಗ್ರಗಾಮಿಗಳ ಅಟ್ಟಹಾಸವನ್ನ ಮೆಟ್ಟಿ ನಿಲ್ಲುವ ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಈ ಗುರುಕುಲದಿಂದ ಪ್ರಾರ್ಥಿಸಿಕೊಳ್ಳಿ.